Audio Jungle.
ಯಾವುದೇ ಸಂಘ ಸಂಸ್ಥೆಗಳು ಮಾಡದಂತಹ ಕೆಲಸಗಳನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ವತಿಯಿಂದ ಮಾಡಲಾಗುತ್ತಿದೆ. ಅದರಲ್ಲಿ ವಿಶೇಷವಾಗಿ ಉನ್ನತ ಶಿಕ್ಷಣ ಮಾಡುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನದ ರೂಪದಲ್ಲಿ ಶ್ರೀ ಕ್ಷೇತ್ರ ನೀಡುತ್ತಿರುವುದು ಶ್ಲಾಘನೀಯ ಎಂದು ಪೊಲೀಸ್ ಉಪವರಿಷ್ಠಾಧಿಕಾರಿ ಪಿ ರವಿ ಅವರು ಹೇಳಿದ್ದಾರೆ.
ನಗರದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೇಂದ್ರ ಕಚೇರಿಯಲ್ಲಿ ನಡೆದ ಸುಜ್ಞಾನ ನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ಉತ್ತಮ ಜೀವನ ರೂಪಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ದುಶ್ಚಟಗಳಿಗೆ ಬಲಿಯಾಗದೆ ಭವ್ಯ ಭಾರತ ಪ್ರಜೆಗಳಾಗಬೇಕು ಎಂದು ತಿಳಿಸಿದ್ದಾರೆ. ವರದಿ ಹರೀಶ್, Nandi TV, ದೊಡ್ಡಬಳ್ಳಾಪುರ.
ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಶ್ರೀ ಎಂ ಕೃಷ್ಣಮೂರ್ತಿಯವರೇ, ದೊಡ್ಡಬಳ್ಳಾಪುರ ನಗರಸಭಾ ಸದಸ್ಯರಾಗಿ, ಮಾಜಿ ಅಧ್ಯಕ್ಷರಾಗಿ, ಕನ್ನಡ ಪರ ಹೋರಾಟಗಾರರಾಗಿ, ಭುವನೇಶ್ವರಿ ಕನ್ನಡ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಮಾನ್ಯ ಶ್ರೀ ಹಿರಿಯರಾಗಿರ್ತಕ್ಕಂಥ.
12 ಗಂಟೆ ಇರ್ಬೋದು ಅಂದ್ಕೊಂಡಿದ್ದೆ, ಬಟ್ ನಾನು Bangalore ಇಂದ ಬಂದು ಸ್ವಲ್ಪ ತಡ ಆಯಿತು. ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ನಿಜವಾಗ್ಲೂ ದೇಶದಲ್ಲಿ ಒಳ್ಳೆಯ ಒಂದು ಉತ್ತಮ ಕೆಲಸವನ್ನ ಗ್ರಾಮೀಣ ಭಾಗದಲ್ಲಿ ಮಾಡ್ಕೊಂಡು ಬಂದಿದೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಮ್ಮ ಭಾರತದಲ್ಲಿರ್ತಕ್ಕಂಥ ಹಳ್ಳಿಗಾಡಿನ ಜನರಿಗೆ ಆರ್ಥಿಕ ಸಬಲತೆ ಸಿಗಬೇಕು, ನಮ್ಮ ಜನ ಉತ್ತಮ ಜೀವನವನ್ನು ನಡೆಸಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆ ಇವತ್ತು ಅಗಾಧವಾಗಿ ಬೆಳೆದು ನಮಗಾಗಿ ನಮ್ಮದೇ ಆದ ಅಂತ ಇರ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ. ಆ ಸಂಸ್ಥೆ ಅಡಿಯಲ್ಲಿ ಇವತ್ತು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನ, ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನ ಒದಗಿಸ್ತಕ್ಕಂಥ ಒಂದು ಕಾರ್ಯ ತುಂಬಾ ಅದ್ಭುತವಾದಂಥದ್ದು. ನಾನು ನೋಡಿದೆ ಈಗ ಒಂದು 12,000 ರೂಪಾಯಿ ಮಕ್ಕಳಿಗೆ 3 ವರ್ಷ ಪ್ರತಿ ತಿಂಗಳು 400 ರೂಪಾಯಿ ದುಡ್ಡನ್ನ, 1000 ರುಪೀಸ್ ನನ್ನ ನೋಡ್ತಾ ಇದ್ದೆ. ಅದನ್ನು ಇವತ್ತು ನಮ್ಮ ದೇಶದಲ್ಲಿ ಯಾವುದಾದ್ರೂ ಪಕ್ಷ ಆಡಳಿತ ಇರಲಿ ಅಥವಾ ಬೇರೆ ಏನೇ ಇರಲಿ, ಇಲ್ಲಿ ರಾಜಕೀಯ ಇಲ್ಲ. ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ನಾವು ಉತ್ತೇಜನವನ್ನು ಕೊಟ್ರೆ ಬಹುಶಃ ಬೇರೆ ಇನ್ನೇನು ನಮಗೆ ಅವಶ್ಯಕತೆ ಇಲ್ಲ ಅಂತ. ತಿಳುವಳಿಕೆ ಮಟ್ಟ ನಾವ್ ಎಲ್ಲಿ ಹೋಗ್ತಾ ಇದೀವಿ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಂತ ಇಲ್ಲ. ನಾವು ಸಣ್ಣರಿದ್ದಾಗ, ಬಹುಶಃ ಕೃಷ್ಣಮೂರ್ತಿ ಸಣ್ಣರಿದ್ದಾಗ, ಮತ್ತೆ ಇಲ್ಲಿ ಕೂತಿರೋ ಎಲ್ಲರೂ ಅಥವಾ ವಯಸ್ಸಾಗಿರ್ತಕ್ಕಂಥ ಯಾರ್ಯಾರು ಸಣ್ಣರಿದ್ದೀರಿ, ನಿಮ್ಗೆಲ್ಲರಿಗೂ ಅನುಭವ ಆಗಿದೆ. ಅವತ್ತ ಕಲ್ಕ ಮಟ್ಟ ಹಂಗಿರೋದು. ಜನಗಳಲ್ಲಿ ದುಡ್ಡಿರ್ಲಿಲ್ಲ ಆಗ. ಜನಗಳಲ್ಲಿ ಬಹುಶಃ 70, 80, 90ನೇ ಇಸ್ವಿವರೆಗೆ ಜನಗಳಲ್ಲಿ ದುಡ್ಡೇ ಇರ್ಲಿಲ್ಲ. ನಿಮಗೆ 100 ರೂಪಾಯಿ ಫೀಸ್ ಕೊಟ್ಟು ಸೇರಿಸಿ ಕಾಲೇಜಿಗೆ ಕಳಿಸ್ಬೇಕು, ಸ್ಕೂಲಿಗೆ ಕಳಿಸ್ಬೇಕಂದ್ರೆ ಅದು ಭಾರಿ ದೊಡ್ಡ ಕೆಲಸ. ಅದು ಯಾರಲ್ಲೂ ಇರ್ಲಿಲ್ಲ. ಮಕ್ಕಳು ಬಡತನದಲ್ಲಿ ಓದಿ, ಬಡತನದಲ್ಲಿ ಕಲ್ತು, ಬಡತನದಲ್ಲಿ ಅವರು ಜೀವನವನ್ನ ನಡೆಸಿದ್ದು ಅವ್ರಿಗೂ ಅರ್ಥ ಆಗೋದು. ಕಷ್ಟ ಏನನ್ನು ಗೊತ್ತಾಗೋದು, ನಮ್ಮ ತಂದೆ ತಾಯಿ ಯಾಕೆ ಕಷ್ಟ ಬೀಳ್ತಾ ಇದ್ದಾರೆ, ನಮ್ಗೆ ಏನು ಪ್ರಾಬ್ಲಮ್ ಇದೆ ಅಂತಕ್ಕಂಥದ್ದು ಅವ್ರಿಗೂ ಅರ್ಥ ಆಗೋದು. ಇವತ್ತು ನಮ್ಗೆ ಏನಾಗಿದೆ, ತಂದೆ ತಾಯಿಗಳಿಗೆ ಒಂದು ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು ನನ್ನ ಮಕ್ಕಳನ್ನ, ಒಳ್ಳೆ ಎಜುಕೇಶನ್ ಮಾಡಿಸ್ಬೇಕು, ಒಳ್ಳೆ ಅವ್ನ ರ್ಯಾಂಕ್ ಬರ್ಬೇಕು ಅನ್ನೋದು ಆಸೆ ಇದೆ. ಕರೆಕ್ಟ್, ಆಸೆ ಇಟ್ಕೊಳ್ಳೋಣ. ಅದ್ರ ಜೊತೆಗೆ ನಾವು ನಮ್ದು ಒಂದು ಸಮಾಜ.